Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನಿವತ್ತು ಟೊಮೊಟೊ ಬಾತ್ ಯಾವ ರೀತಿ ಮಾಡೋದು ಅಂತ ಅನ್ನೋದನ್ನು ತೋರಿಸ್ಕೊಡ್ತೀನಿ. ಟೊಮೊಟೊ ಬಾತ್ ಮಾಡೋದಕ್ಕೆ ಏನೇನು ಬೇಕು ಸಾಮಗ್ರಿಗಳು ಅಂತೇಳಿ ನೋಡ್ಕೊಂಡು ಬರೋಣ. ಮೊದಲಿಗೆ ಎಣ್ಣೆ, ತುಪ್ಪ, ಹಚ್ಚಿಟ್ಕೊಂಡಂಥ ಈರುಳ್ಳಿ ಮತ್ತು ಟೊಮೆಟೊ ಎರಡು ಸಮ ಪ್ರಮಾಣದಲ್ಲಿರಬೇಕು. ಚಕ್ಕೆ, ಲವಂಗ, ಚಕ್ರ ಮೊಗ್ಗು, ಸ್ವಲ್ಪ ಸೋಂಪು, 2 ಏಲಕ್ಕಿ ಕಾಯಿ, ಇವಿಷ್ಟನ್ನು ಸಹ ನಾನು ಒಗ್ಗರಣೆಗೆ ಹಾಕೋದಕ್ಕೆ ಅಂತ ಇಟ್ಕೊಂಡಿದ್ದೀನಿ. ನೆಕ್ಸ್ಟು ಮಸಾಲೆ ರುಬ್ಬೋಕ್ಕೋಸ್ಕರ ಸ್ವಲ್ಪ ಕೊತ್ತಂಬರಿ, ಹಸಿರುಮೆಣ್ಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಟೊಮೆಟೊ, ಪುದೀನ ಸೊಪ್ಪು ಇವಿಷ್ಟನ್ನು ಸಹ ರುಬ್ಬೋದಕ್ಕೆ ಅಂತ ಹೇಳಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ನಾನು 2 ಪಾವು ಅಕ್ಕಿಯನ್ನು ತೆಗೆದುಕೊಂಡಿದ್ದೀನಿ. ನಾನು ನಾರ್ಮಲ್ ಅಕ್ಕಿಯನ್ನು ತೆಗೆದುಕೊಂಡಿದ್ದೀನಿ, ಮನೆಯಲ್ಲಿ ಇರುವಂಥ ಅಕ್ಕಿಯನ್ನು. ನಾನು ಅಲ್ಲಿ ಕಡಲೆ ಬೀಜವನ್ನು ನೆನೆಸಿ ಇಟ್ಕೊಂಡಿದ್ದೀನಿ, ಅದು ಆಪ್ಷನಲ್ಲು. ಬನ್ನಿ ಇವಾಗ ಮಸಾಲೆ ರುಬ್ಬೋದಕ್ಕೆ ಏನೇನು ಬೇಕು, ಯಾವ ಥರ ರುಬ್ಬೋದು ಅಂತೇಳಿ ತೋರಿಸ್ತೀನಿ. ನೋಡಿ, ಹಸಿರು ಮೆಣಸಿನ್ಕಾಯಿ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿರು ಮೆಣಸಿನ್ಕಾಯಿಯನ್ನು ನೀವು ಹಾಕ್ಕೋಬೋದು. ಶುಂಠಿನೂ ಅಷ್ಟೇ, ತೀರಾ ಜಾಸ್ತಿ ಶುಂಠಿ ಹಾಕಿದ್ರೆ ಅಷ್ಟು ಚೆನ್ನಾಗಿರಲ್ಲ. ನಾನು 1 ಇಂಚಿನಷ್ಟು ಶುಂಠಿಯನ್ನು ನೀಟಾಗಿ ವಾಶ್ ಮಾಡಿ ಹಚ್ಚಿಟ್ಟು ಹಾಕಿದ್ದೀನಿ. ನೆಕ್ಸ್ಟು ಬೆಳ್ಳುಳ್ಳಿ, 2 ಬೆಳ್ಳುಳ್ಳಿ ಬಿಡಿಸ್ಕೊಂಡು ಸೇರಿಸ್ಕೊತಾ ಇದ್ದೀನಿ. ನಾನು ರುಬ್ಬೋದಕ್ಕೆ ಅಂತೇಳಿ 1 ಟೊಮೊಟೊವನ್ನು ಇಲ್ಲಿ ಸೇರಿಸ್ಕೊತಾ ಇದ್ದೀನಿ. ಸೋನಾ ಮಸೂರಿ ಅಕ್ಕಿಯಲ್ಲಿ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ನಾರ್ಮಲ್ ಅಕ್ಕಿಯಲ್ಲೇ ಮಾಡಿ ತೋರಿಸ್ತಾ ಇದ್ದೀನಿ. ನೆಕ್ಸ್ಟು ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ನೆಕ್ಸ್ಟು ಪುದೀನ ಸೇರಿಸ್ಕೊತಾ ಇದ್ದೀನಿ. ಪುದೀನ ಸೊಪ್ಪು ಸ್ವಲ್ಪ ಜಾಸ್ತಿ ಹಾಕಿದ್ರೆ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ನಾನು ಸ್ವಲ್ಪ ಮಾಡೋದ್ರಿಂದ ಸ್ವಲ್ಪ ಪುದೀನ ಸೊಪ್ಪನ್ನು ಕಮ್ಮಿ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟು ಬನ್ನಿ ಇಲ್ಲಿ ಒಗ್ಗರಣೆಯನ್ನು ಮಾಡ್ಕೊಳ್ಳೋಣ. ಒಂದು ಕುಕ್ಕರ್ಗೆ ಒಗ್ಗರಣೆ ಮಾಡೋದಕ್ಕೆ ಅಂತೇಳಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಫಸ್ಟು ನಾನು ಅದಕ್ಕೆ ತುಪ್ಪವನ್ನು ಸೇರಿಸ್ಕೊತಾ ಇದ್ದೀನಿ. ತುಪ್ಪ ಹಾಕೋದ್ರಿಂದ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ ಅಂತೇಳಿ ನಾನು ತುಪ್ಪವನ್ನು ಹಾಕ್ಕೊತೀನಿ. ಎಣ್ಣೆಯನ್ನು ಸ್ವಲ್ಪ ಹಾಕ್ಕೊತೀನಿ. ತುಪ್ಪ ಎಣ್ಣೆ ಎರಡೂ ಸಹ ಹಾಕ್ಕೋಬಹುದು. ಇಲ್ಲ ತುಪ್ಪ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನೋಡಿ, ನಾನು ಇದಕ್ಕೆ ಎಣ್ಣೆಯನ್ನು ಸಹ ಸೇರಿಸ್ಕೊತಾ ಇದ್ದೀನಿ. ಪಲಾವ್ ಐಟಮ್ ಮಾಡೋದಕ್ಕೆ ತುಪ್ಪ ಮತ್ತು ಎಣ್ಣೆ ಹಾಕಿದ್ರೆ, ಅಂದರೆ ಪಲಾವ್ ಅಂದರೆ ಬಾತ್ ಐಟಮ್ ತಿಂಡಿಯನ್ನು ಮಾಡೋದಕ್ಕೆ ತುಪ್ಪ ಮತ್ತು ಎಣ್ಣೆ ಎರಡನ್ನೂ ಸಹ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇವಾಗ ನಾನು ಒಂದು 8ರಿಂದ 9 ಲವಂಗವನ್ನು ಹಾಕ್ಕೊಳ್ತಾ ಇದ್ದೀನಿ. ಲವಂಗ ಚಟಪಟ ಅಂತ ಸಿಡಿಬೇಕು, ಆ ಥರ ಈ ಎಣ್ಣೆಯಲ್ಲಿ ಅದನ್ನು ಹುರ್ಕೋಬೇಕು. ಮರಾಠಿ ಮೊಗ್ಗು ಮತ್ತು ಚಕ್ರ ಮೊಗ್ಗು ಮತ್ತು ಚಕ್ಕೆ ಇವಿಷ್ಟನ್ನು ಸಹ ಫಸ್ಟು ನಾನು ಎಣ್ಣೆಯಲ್ಲಿ ಚೆನ್ನಾಗಿ ಬಾಡಿಸ್ಕೊತೀನಿ. ಏಲಕ್ಕಿ ಕಾಯನ್ನು ಸೇರಿಸ್ಕೊಂಡಿದ್ದೀನಿ ನೋಡಿ. ನೆಕ್ಸ್ಟು ಈ ಸೋಂಪು ಕಾಳನ್ನು ಸಹ ಹಾಕ್ಕೊಂಡಿದ್ದೀನಿ. ನೋಡಿ, ಇದನ್ನು ಎಣ್ಣೆಯಲ್ಲಿ ಚೆನ್ನಾಗಿ ಹುರ್ಕೋಬೇಕು.
ಲವಂಗ ಏನು ಇದೆಯಲ್ಲ ಅದು ಈ ಎಣ್ಣೆಲಿ ಚಟಪಟ ಅಂತೇಳಿ ಸಿಡಿಬೇಕು. ಆವಾಗ ಸ್ವಲ್ಪ ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ. ನಾನು ಸ್ಲೋ ಉರಿಲಿ ಸ್ವಲ್ಪ ಅದನ್ನು ಬಾಡಿಸ್ಕೊತಾ ಇದ್ದೀನಿ. ಲವಂಗ ಸಿಡಿದಷ್ಟು ನೀವು ಯಾವುದೇ ಬಾತನ್ನು ಮಾಡಿ ಆ ಬಾತಿಗೆ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಇದನ್ನು ಹುರಿದಿದ್ದು ಆಯಿತು. ನೆಕ್ಸ್ಟ್ ಇದಕ್ಕೆ ನಾನು ಇವಾಗ ಹಚ್ಚಿಟ್ಕೊಂಡಂಥ ಈರುಳ್ಳಿಯನ್ನು ಸೇರಿಸ್ಕೊತಾ ಇದ್ದೀನಿ. ಈರುಳ್ಳಿ ಒಂದು 4 ಗೆಡ್ಡೆ ಈರುಳ್ಳಿಯನ್ನು ಹಚ್ಕೊಂಡಿದ್ದೀನಿ. ಟೊಮೆಟೊನೂ ಅಷ್ಟೇ 4 ಗೆಡ್ಡೆ ಟೊಮೆಟೊನ ಹಚ್ಕೊಂಡಿದ್ದೀನಿ. ಫಸ್ಟು ಈರುಳ್ಳಿಯನ್ನು ನೀಟಾಗಿ ಬಾಡಿಸ್ಕೋಬೇಕು. ಟೊಮೊಟೊ ಎಷ್ಟು ತಗೊತೀವೋ ನಾವು ಈರುಳ್ಳಿಯನ್ನು ಅದೇ ಪ್ರಮಾಣದಲ್ಲಿ ತಗೋಬೇಕು. ನೋಡಿ, ಇವಾಗ ನಾನು ಟೊಮೊಟೊವನ್ನು ಸೇರಿಸ್ಕೊತಾ ಇದ್ದೀನಿ. ಇದನ್ನು ಅಷ್ಟೇ ಸ್ವಲ್ಪ ಹೊತ್ತು ಈ ಟೊಮೊಟೊನೂ ಸಹ ಬಾಡಿಸ್ಕೋಬೇಕು ಚೆನ್ನಾಗಿ. ಸೋನಾ ಮಸೂರಿ ಅಕ್ಕಿಯಲ್ಲಿ ಮಾಡಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ನಾನವತ್ತು ನಾರ್ಮಲ್ ಅಕ್ಕಿಯಲ್ಲೇ ಮಾಡೋಣ ಅಂತೇಳಿ ಮಾಡಿದ್ದೆ. ಕರಿಬೇವಿನ ಸೊಪ್ಪು ಆಪ್ಷನಲ್ಲು, ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಏನು ಬೇಡ, ಸ್ಕಿಪ್ ಮಾಡಬಹುದು. ಹಾಗಾಗಿ ನಾನು ನಾರ್ಮಲ್ ಅಕ್ಕಿಯಲ್ಲೇ ಮಾಡಿದ್ದೆ ಅವತ್ತು, ಟೇಸ್ಟ್ ಚೆನ್ನಾಗಿ ಬಂದಿತ್ತು. ನೋಡಿ, ನೀವು ಬಟಾಣಿ ಕಾಳನ್ನಾದರೂ ಹಾಕೋಬಹುದು, ಕಡಲೆ ಬೀಜ ನೆನೆಸಿ ಏನಾದರೂ ಹಾಕೋಬೋದು. ಬಟಾಣಿ ಕಾಳು ಇಲ್ಲ ಅಂದರೆ ಕಡಲೆ ಬೀಜ ನೆನೆಸಿ ಹಾಕ್ಕೊಂಡ್ರು ಸಹ ಟೇಸ್ಟ್ ಚೆನ್ನಾಗಿರುತ್ತೆ. ನಾನು ಸ್ವಲ್ಪ ಕಡಲೆ ಬೀಜವನ್ನು ನೆನೆಸ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಟೊಮೊಟೊ ಸ್ವಲ್ಪ ಸ್ಮ್ಯಾಶ್ ಆಗಬೇಕು ಅಂಥವರೆಗೂ ಸ್ವಲ್ಪ ಬಾಡಿಸ್ಕೋಬೇಕು. ಹಾಗಾಗಿ ನಾನು ಟೊಮೊಟೊ ಸ್ವಲ್ಪ ಬೇಯಲಿ ಅಂತ ಹೇಳಿ ಈ ಟೊಮೊಟೊ ಬಾತು ಬಾಡಿಸ್ಕೊತಾ ಇದ್ದೀನಿ. ನೆಕ್ಸ್ಟ್ ನೋಡಿ, ನಾವು ರುಬ್ಬಿ ಇಟ್ಕೊಂಡಿದ್ವಲ್ಲ ಆ ಮಸಾಲೆಯನ್ನು ಈ ಇದರೊಳಕ್ಕೆ ಹಾಕಿ ನಾವು ಸೇರಿಸ್ಕೊಂಡು ಸ್ವಲ್ಪ ಹೊತ್ತು ಹಸಿ ಸ್ಮೆಲ್ಲು ಹೋಗೋ ತನಕ ಹುರ್ಕೋಬೇಕು ಇದನ್ನು. ಈ ಮಸಾಲೆನೂ ಅಷ್ಟೇ ನೀಟಾಗಿ ಮಿಕ್ಸ್ ಆಗೋ ರೀತಿ ತಿರುಗಿಸ್ಬೇಕು. ಈ ಮಸಾಲೆಯಲ್ಲಿ ಈ ಟೊಮೊಟೊ ಮತ್ತು ಈರುಳ್ಳಿ ಚೆನ್ನಾಗಿ ಬೇಯಲಿ ಅನ್ನೋ ಕಾರಣಕ್ಕೋಸ್ಕರ ನಾನು ಮಸಾಲೆಯಲ್ಲಿ ಸ್ವಲ್ಪ ಹುರ್ಕೊತಾ ಇದ್ದೀನಿ ಟೊಮೊಟೊ ಮತ್ತು ಈರುಳ್ಳಿಯನ್ನು.
ನೆಕ್ಸ್ಟ್ ನಾನು ತುಪ್ಪ ಇತ್ತಲ್ಲ, ಆ ತುಪ್ಪಕ್ಕೆ ಸ್ವಲ್ಪ ಬಿಸಿನೀರು ಹಾಕಿ ಸ್ವಲ್ಪ ಅದನ್ನು ಅದಕ್ಕೆ ಸೇರಿಸ್ದೆ ಅಷ್ಟೇ. ನೋಡಿ ಯಾವ ಥರ ಸೈಡಲ್ಲೆಲ್ಲ ಗುಳ್ಳೆ ಬರ್ತಾಯಿದೆಯಲ್ಲ, ಆ ಥರ ಆಗೋ ತನಕ ಮಸಾಲೆನ ಚೆನ್ನಾಗಿ ಕುದಿಸ್ಕೋಬೇಕು. ನೆಕ್ಸ್ಟ್ ನೋಡಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ನಾನು ಸೇರಿಸ್ಕೊತಾ ಇದ್ದೀನಿ. ಈ ಥರ ಮಾಡೋದ್ರಿಂದ ಟೊಮೆಟೊ ಬಾತ್ ತುಂಬ ಟೇಸ್ಟಿಯಾಗಿ ಬರುತ್ತೆ. ನಾನು ಸ್ವಲ್ಪ ನೆಕ್ಸ್ಟ್ ನೋಡಿ ನಾನು ಸ್ವಲ್ಪ ಹೊತ್ತು ಅಕ್ಕಿಯನ್ನು ತೊಳೆದು ನೆನೆಸಿಟ್ಟಿದ್ದೆ. ಅದನ್ನು ಇವಾಗ ಈ ಟೊಮೆಟೊ ಬಾತ್ ಮಾಡೋದಕ್ಕೆ ಅಂತೇಳಿ ಈ ಅಕ್ಕಿಯನ್ನು ಸೇರಿಸ್ಕೊತಾ ಇದ್ದೀನಿ. ನೆಕ್ಸ್ಟ್ ಅಕ್ಕಿಯನ್ನು ಪೂರ್ತಿ ನಾನು ಇವಾಗ ಕುಕ್ಕರ್ಗೆ ಹಾಕಿದ್ದಾಯಿತು. ಇದಕ್ಕೆ ಒಂದು ಒಳ್ಳೆ ಮಿಕ್ಸ್ ಕೊಡಬೇಕು. ಈಗ ಈ ಮಸಾಲೆ ಎಲ್ಲ ಅದಕ್ಕೆ ಸೇರುವ ರೀತಿ ಒಂದು ಒಳ್ಳೆ ಮಿಕ್ಸ್ ಕೊಡೋಣ. ನೀಟಾಗಿ ಎಲ್ಲದನ್ನು ಕಲಿಸ್ಬೇಕು ಈ ಥರ. ನಾನು ಆಲ್ರೆಡಿ ಮೊದಲೇ ಒಂದು ಪಾವಿಗೆ 2 ಪಾವು ಆಗುವಷ್ಟು ನೀರನ್ನು ಕಾಯೋದಕ್ಕೆ ಅಂತೇಳಿ ಸೈಡಲ್ಲಿ ಇಟ್ಟಿದ್ದೆ. ನೆಕ್ಸ್ಟ್ ಇದಾದ ನಂತರ ಅದನ್ನು ಇದಕ್ಕೆ ಹಾಕಬೇಕಾಗುತ್ತೆ. ನೋಡಿ ನೀರನ್ನು ನಾನೀಗ ಸೇರಿಸ್ತಾ ಇದ್ದೀನಿ. ಆಲ್ರೆಡಿ ನಾನು ಮೊದಲೇ ನೀರು ಕಾಯೋದಕ್ಕಿಂತ ಇಟ್ಕೊಂಡಿದ್ದೆ. ಈ ಥರ ನೀರು ಕಾಯೋದಕ್ಕೆ ಅಂತ ಮೊದಲೇ ನಾವು ಇಟ್ಕೊಂಡ್ರೆ ಯಾವುದೇ ಬಾತಾಗಲಿ ಯಾವುದೇ ತಿಂಡಿ ಆಗಲಿ ಬೇಗನೆ ಆಗುತ್ತೆ. ವಿಜಿಲ್ ಬರೋಕ್ಕೆ ಎಲ್ಪ್ ಆಗಲಿ ಅಂತೇಳಿ ನಾನು ಮೊದಲೇ ನೀರನ್ನು ಕಾಯೋದಕ್ಕೆ ಅಂತ ಇಟ್ಕೊಂಡಿದ್ದೆ. ಒಂದು ಪಾವಿಗೆ 2 ಪಾವು ನೀರನ್ನು ಹಾಕಬೇಕು. ಈ ಮೆಜರ್ಮೆಂಟಲ್ಲಿ ನೀರನ್ನು ಹಾಕಿದ್ರೆ ಅನ್ನನೂ ಸಹ ಕ್ಲೀನಾಗಿ ಅಕ್ಕಿ ಹಾಕಿರ್ತೀವಲ್ಲ ಅದು ಕ್ಲೀನಾಗಿ ಬೇಯುತ್ತೆ. ಒಬ್ಬೊಬ್ಬರು ಅಂದಾಜು ಮೇಲೆ ನೀರನ್ನು ಹಾಕ್ತಾರೆ. ಅಂದಾಜು ಮೇಲೆ ಹಾಕೋದಕ್ಕೆ ಬರೆದವರು ನೀರನ್ನು ಈ ಥರ ಹಾಕಿದ್ರೆ ಕರೆಕ್ಟಾಗಿರುತ್ತೆ. ಉಪ್ಪು ಸಪ್ಪೆ ಇತ್ತು, ಮತ್ತೆ ಹಾಕಿದ್ದೀನಿ. ಮತ್ತು ಗರಂ ಮಸಾಲವನ್ನು ಸೇರಿಸ್ತಾ ಇದ್ದೀನಿ. ಗರಂ ಮಸಾಲ ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಸ್ವಲ್ಪ ಗರಂ ಮಸಾಲನ ಇದಕ್ಕೆ ಸೇರಿಸ್ಕೊಂಡಿದ್ದೀನಿ.
ನೋಡಿ, ಇವಾಗ ಒಂದು ಒಳ್ಳೆ ಮಿಕ್ಸ್ ಕೊಡಬೇಕು. ಇವಾಗ ಕುಕ್ಕರ್ ಮುಚ್ಚಳ ಮುಚ್ಚೋದಕ್ಕಿಂತ ಮುಂಚೆ ರುಚಿ ಕರೆಕ್ಟಾಗಿದೆಯೋ ಅಂತ ಹೇಳಿ ನೋಡಿಬಿಟ್ಟು ಒಂದು ಒಳ್ಳೆ ಮಿಕ್ಸ್ ಕೊಟ್ಟು ನಾವು ಕುಕ್ಕರ್ ಮುಚ್ಚಳನ ಮುಚ್ಚಬೇಕು. ನೋಡಿ, ಇವಾಗ ಕುಕ್ಕರ್ ಮುಚ್ಚಳ ಮುಚ್ಚಿಬಿಟ್ಟು ಒಂದು ಇಲ್ಲ ಎರಡು ವಿಷಲ್ ಬರೋ ತನಕ ಕೂಗಿಸ್ಕೋಬೇಕು. ನೋಡಿ, ನಾನಿವಾಗ ಎರಡು ವಿಷಲನ್ನು ಕೂಗಿಸ್ಕೊಂಡಿದ್ದೀನಿ. ನೆಕ್ಸ್ಟ್ ಈಗ ಕುಕ್ಕರ್ ಬಾಯಿನ ತೆಗಿತಾ ಇದ್ದೀನಿ. ಟೊಮೊಟೊ ಬಾತ್ ನೋಡಿ ಸೂಪರಾಗಿ ಬಂದಿದೆ. ಸೋನಾ ಮಸೂರಿ ಅಕ್ಕಿ ಅಲ್ಲ ಇದು, ನಾರ್ಮಲ್ ಅಕ್ಕಿ ಆದರೂ ಸಹ ಟೊಮೊಟೊ ಬಾತ್ ತುಂಬ ಚೆನ್ನಾಗಿ ಬಂದಿದೆ. ನೀವು ಸಹ ಮನೆಯಲ್ಲಿ ಈ ಥರ ಟೊಮೊಟೊ ಬಾತ್ ಮಾಡಿ ಹೇಗಿತ್ತು ಟೇಸ್ಟ್ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ, ನಮಗೂ ಸಹ ಸಪೋರ್ಟ್ ಮಾಡಿ. Thank you for the watching.